ಮನಬಂದಂತೆ ಕಾರು ಚಲಾಯಿಸಿ ಪುಂಡಾಟ! ಕುಡಿದ ಅಮಲಿನಲ್ಲಿ ಕಾರನ್ನ ಚಲಾಯಿಸಿಕೊಂಡು ಬಂದ ಯುವಕನೋರ್ವ ಬಸ್ ಹಾಗೂ ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದುಕೊಂಡು ಹುಚ್ಚಾಟವನ್ನ ಮೆರೆದಿದ್ದಾನೆ. ಧಾರವಾಡದ ಜುಬಿಲಿ ವೃತ್ತ ಹಾಗೂ ಕಾರ್ಪೊರೇಷನ್ ಬಳಿ ಈ ಘಟನೆ ನಡೆದಿದೆ. ಕರ್ನಾಟಕ ಕಾಲೇಜ್ ರಸ್ತೆಯಿಂದ ತನ್ನ ಕಾರನ್ನ ಮನಬಂದಂತೆ ಚಲಾಯಿಸಿಕೊಂಡು ಬಂದ ಯುವಕ ಖಾಸಗಿ ಸಾರಿಗೆ ಬೇಂದ್ರೆ ಬಸ್ಸಿಗೆ ಕಾರನ್ನ ಡಿಕ್ಕಿ ಹೊಡೆಸಿದ್ದಾನೆ. ಮುಂದೆ ಇದೇ ರೀತಿ ಕಾರನ್ನ ಚಲಾಯಿಸಿಕೊಂಡು ಒಂದಿಷ್ಟು ಬೈಕ್ಗಳಿಗೆ ತನ್ನ ಕಾರನ್ನ ಡಿಕ್ಕಿ ಹೊಡೆಸಿದ್ದಾನೆ. ಬೆಳ್ಳಂಬೆಳ್ಳಿಗೆಯೇ ವಿಪರೀತ ಮದ್ಯವನ್ನ ಕುಡಿದಿದ್ದಂತಹ ಈತನನ್ನ ಕಲಾಭವನದ ಬಳಿ ಸ್ಥಳೀಯರು ತಡೆದು ನಿಲ್ಲಿಸಿದ್ದಾರೆ. ಇದೇ ವೇಳೆ ತನ್ನ ಕಾರಿನ ಮೇಲೆ ತಾನೇ ಹತ್ತಿ ನಿಂತು ಯಾರನ್ನೂ ಲೆಕ್ಕಿಸದೆ ಹುಚ್ಚಾಟವನ್ನ ಮೆರೆದಿದ್ದಾನೆ. ತಕ್ಷಣ ಸ್ಥಳಕ್ಕೆ ಬಂದ ಸಂಚಾರಿ ಪೊಲೀಸರು ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಾಣಿಜ್ಯ ನಗರದಲ್ಲಿ ಇಂತಹ ಯುವಕರ ಪುಂಡಾಟ ಹೆಚ್ಚಾಗ್ತಿದ್ದು ಬ್ರೇಕ್ ಬೀಳಬೇಕಾಗಿದೆ. ಸಂಗಮೇಶ್, ಕರ್ನಾಟಕ ಟಿವಿ, ಹುಬ್ಬಳ್ಳಿ.